ಬಾ ಗುಂಡಪ್ಪ ಬಾ, ಎಲ್ಲಿಗೆ ಹೋಗ್ತಿದ್ದೆ ಈ ಕಡೆಗೆ? ಏ ಎಲ್ಲೂ ಇಲ್ಲಪ್ಪ, ಇಲ್ಲೇ ಇಲ್ಲೇ ಎಲ್ಲ ಕುಕ್ಕಣನಿ ಅಂತ ಹೋಗ್ತಾ ಇದ್ದೆ. ಏ ರಾತ್ರಿ ಎಲ್ಲ ಮನೆ ಮಳೆ ಚೆನ್ನಾಗಿ ಬಂತಲ್ವೇ? ಹ್ಞೂನಪ್ಪ, ಅದಾಗೈತೆ. ಕಡಲೆಕಾಯಿ ಹಾಕಬೇಕು, ಕಡಲೆ ಗಿಡ ಹಾಕಬೇಕು, ಕಡಲೆಕಾಯಿ ಸುಲಿಯೋಕೆ ಹೇಳ್ಬೇಕು ಆ ಮನೆಗೆಲ್ಲನ. ಹೇಳಿ ಇನ್ಯಾಕೆ ಚೆನ್ನಾಗಿ ಮಳೆ ಬತ್ತೈತಿ ಈ ವರ್ಷ ಚೆನ್ನಾಗಿ ಅತ್ತ ರೈತರಿಗೂ ತುಂಬ ಖುಷಿ ಆಗ್ತೈತೆ. ಹೆಂಗ ಇಷ್ಟು ಮಳೆ ಬಂದರೆ ಸಾಕತ್ತ. ಇನ್ನು ಹಂಗೇನು ಅಲ್ಲಿ ಇಲ್ಲಿ ಏನು ನಿಂತ್ಕೊಂಬಂಗೆ ಬಂದಿಲ್ಲ, ಪರವಾಗಿಲ್ಲ, ಇದ್ದಿದ್ರಾಗೆ ಎಲ್ಲ ಚೆನ್ನಾಗಿ ಬತ್ತೈತೆ ಮಳೆ. ಹೂನಾ ಹೂನಾ ಗುಂಡಪ್ಪ, ನಾನು ಕಡಲೆ ಗಿಡ ಹಾಕಿಸ್ಬೇಕು. ಸಿದ್ದಪ್ಪ, ನೀನು ಎಷ್ಟು ಸೇರು ಹಾಕಿಸ್ತೀಯ? ಅಯ್ಯೋ, ನಾನು ಒಂದು ಸ್ವಲ್ಪ ಮನೆಗಾಗಿ ಒಂದು ಸ್ವಲ್ಪ ಮಾರಕಷ್ಟು ಒಂದು 30 ಸೇರಷ್ಟು ಹಾಕನಿ ಅನ್ಕೊಂಡಿದ್ದೀನಿ, ನೋಡಬೇಕು. ಏನು ಕಡಲೆಕಾಯಿ ಒಬ್ಬೇನು ಸುಲಿಯವು? ಸುಲಿಯವಿದ್ರೆ ಅತ್ತ ಒಳ್ಳೇದಾಗ್ತೈತಿ. ಅಯ್ಯೋ ಇಲ್ಲಪ್ಪ, ನಮ್ಮ ಮನೆಗೆ ಎಲ್ಲಿದ್ವೋ ಮನೆಗೆ ಸಾಲದ ಬತ್ತವೆ, ತಿಂಬಕ್ಕೆ ಇಷ್ಟು ವರ್ಷ ಆದ ಬತ್ತ. ಹೆಂಗನ ಎಲ್ಲಪ್ಪ ಅಲ್ಲಿ ತಗೊಬರ್ಬೇಕು ಸೊಸೈಟಿಗೂ ಎಲ್ಲಾದ್ರೂ, ಅಲ್ಲೇ ಸಿಗುತ್ತಲ್ಲ ಅಲ್ಲಿ ಮಂಡ್ಯಾಗ ಎಲ್ಲಾದರೂ ತಗೊಬರ್ಬೇಕು ಕಡಲೆಕಾಯಿ ಮಂಡ್ಯಾಗ ಎಲ್ಲನ ಚೆನ್ನಾಗಿರ್ತವೆ. ಇವಾದರೆ ನಾವು ಸುಲ್ದಿರೋವು ಹಂಗೆ ಎಲ್ಲ ಹಿಂಗೆ ವಿಂಗಡಿಸ್ಬೇಕು. ಇನ್ನು ಎಷ್ಟಿರ್ತವೆ ದಪ್ಪ ಬೀಜ ಸೀಕ್ಲು ದಪ್ಪಂದವು ಹಾಕ್ಬೇಕು ಚೆನ್ನಾಗಿರವ. ಇನ್ನು ಎಷ್ಟಾಗ್ತವೆ, ಅದಕ್ಕೆ ಸುಮ್ಮನೆ ತಂದುಬಿಟ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಹೌದೇನು? ಹ್ಞೂ, ನೀವು ತತ್ತೀರಾ ಹೆಂಗೆ? ಹ್ಞೂ, ನಾನು ತಗೊಂಬರ್ಬೇಕತ್ತ, ನಮ್ಮ ಮನೆಗೊಂದು ಸ್ವಲ್ಪ ಅವು ಎತ್ತಲೂ ಆಗಲ್ಲ, ಅದಕ್ಕೆ ಅತ್ತ ತಂದುಬಿಟ್ಟು ಹಾಕಿರ ಆಯಿತು. ಆಗಲೇ ಹೊಲ ಎಲ್ಲ ಗೇಯಿಸ್ತೇನು? ಹ್ಞೂ ಗೇಯಿಸಿದ್ದೀನಿ. ನೀವು ಗೇಯಿಸಿದ್ದೇನು ಸಿದ್ದಪ್ಪ? ಹ್ಞೂ, ನಾನು ಗೇಯಿಸಿದ್ದೀನಿ. ಅದಕ್ಕೆ ನೋಡ್ಬಿಟ್ಟು ಹೆಂಗೋ ಮಳೆ ಬತ್ತಾಯ್ತಲ್ಲ, ಅದಕ್ಕೆ ಆತ ಹಾಕ್ಬಿಟ್ರೆ ಆಯಿತು, ಚೆನ್ನಾಗಿ ಅದು ಆಗ್ತವೆ. ಚೆನ್ನಾಗಿ ಇವಾಗ ಹಾಕ್ಬಿಟ್ರೆ ಬೇಗ ಆತ ಕಡಲೆಕಾಯಿ ಗಿಡನೂ ಬರ್ತವೆ, ಬೇಗ ಆತ ಮುಗಿತೈತೆ ಅಂತ ನಾನು ನಮ್ಮ ಮನೆಗೆ ಹೇಳಿದ್ದೀನಿ. ಅದಕ್ಕೆ ತಗೊಬಂದು ಹಾಕ್ಬೇಕು ಒಂದು 30 ಸೇರ. ನೀನು ಎಷ್ಟು ಸೇರ ತಗೊಬರ ನೀನು ಕಂಡಿದ್ಯಾ? ನಾನು ಒಂದು 30 ಸೇರೇನು ಹಾಕಲ್ಲ, ಒಂದು 15 20 ಸೇರ ನೋಡೋದು ಸಾಕು. ನಮ್ಮ ಮನೆಗೂ ಆಗಲ್ಲ ಮಾಡೋಕ್ಕೆ ಎಲ್ಲನ, ಅದಕ್ಕೆ ಅಷ್ಟು ಮನೆಗಾಗಿ ಇನ್ನೊಂದು ಸ್ವಲ್ಪ ಮಾರ್ಕೊಳೋದು ನೋಡು, ಅಷ್ಟಾದರೆ ಸಾಕು. ಸುಮ್ಮನೆ ಏನಕ್ಕೆ ಜಾಸ್ತಿ ಮಾಡಿ ಸುಮ್ಮನೆ ಅಧ್ವಾನ. ಅವು ಬೇರೆ ಹಂದಿ ನವಿಲು ಅವ್ರ ಅವುಗಳ ಕಾಟ ಬೇರೆ, ಏನು ಬಿಡಲ್ಲ, ಇಲಿ ಎಲ್ಲ ತಿಂದಾಗ್ತವೆ, ಏನು ಮಾಡೋಣ? ಅಯ್ಯೋ ಹ್ಞೂ, ಎಲ್ಲ ಕಡೆನೂ ಹಂಗೆ ಆಗೈತಿ. ಈ ರೈತರು ಜೀವನ ತುಂಬ ಕಷ್ಟ ಆಗೋಗ್ಬಿಟ್ಟೈತೆ ಬಿಡು. ಎಲ್ಲ ಊರಾಗೂ ಅದೇ ನವಿಲು, ಹಂದಿ ಕಾಟ, ಇಲಿ ಕಾಟ ಇವೆ. ಇನ್ನೇ ನಾವು ಹಾಕಿರೋ ಬೆಳೆಯೋ ತಕ್ಕನಾಗೆ ಬೆಳೆ ಸಿಗಲ್ಲ, ಏನು ಮಾಡೋನಿ? ಏನೋ ಮಾಡಬೇಕಲ್ಲ ಜೀವನ, ಎಲ್ಲೋ ಕಷ್ಟ ಆಗೋಗ್ಬಿಡ್ತೈತಿ, ಏನು ಮಾಡೋದು? ಚಂದ್ರಣ್ಣಯ್ಯ ಬತ್ತಾಯ್ತು ತಡಿ, ಕರಿಯನಿ, ಕರ್ಕೊಂಡ್ರಸ್ಕಮಾನಿ. ಬಾ ಚಂದ್ರಣ್ಣಯ್ಯ ಬಾ, ಎಲ್ಗೆ ಹೋಗ್ತಿದ್ದೆ ಈ ಕಡೆಗೆ? ಎಲ್ಲೂ ಇಲ್ಲ ಸಿದ್ಧ, ಇಲ್ಲೇ ಬಂದೆ ಅತ್ತ. ನನಗೂ ಮನೆ ಹತ್ರ ಬೇಜಾರಾಗೋದು, ಅದಕ್ಕೆ ಇಲ್ಲೇ ಬಂದೆ. ಮಳೆ ಬೇರೆ ಬಂದೈತಲ್ಲ, ಯಾವ ಏನು ಮಾಡೋಕ್ಕೂ ಅದಕ್ಕೆ. ನೀವು ಈ ಸತಿ ಏನು ಬೆಳೆ ಇಕ್ಕನಿ ಅನ್ಕೊಂಡಿದ್ದೀರಾ ಚಂದ್ರಣ್ಣಯ್ಯ? ಏನು ಇಕ್ಕನಿ ಅನ್ಕೊಂಡಿದ್ದೀರಾ? ನಾವು ಕಡಲೆ ಗಿಡ ಹಾಕನಿ ಅನ್ಕೊಂಡಿದ್ದೀವಿ, ಚೆನ್ನಾಗಿ ಮಳೆ ಬಂದೈತಲ್ಲ ಅದಕ್ಕೆ. ಅಯ್ಯೋ, ನಾನು ರಾಗಿನ ಏನಾನ ಹಾಕ್ಬೇಕು, ರಾಗಿ ಹಾಕ್ಬೇಕು ಒಂದು ಸ್ವಲ್ಪ. ಹೆಂಗೋ ತೋಟ ಐತಲ್ಲ, ಇನ್ನೊಂದು ಸ್ವಲ್ಪ ಬೀಳೈತೆ, ರಾಗಿ ಹಾಕೋನಿ ಅನ್ಕೊಂಡಿದ್ದೀನಪ್ಪ. ಹೌದೇನು, ಕಡಲೆ ಗಿಡ ಹಾಕ್ತೀರೇನು? ಹಾಕಿ ಚೆನ್ನಾಗಾದರೆ ನಮಗೊಂದು 2 ಚೀಲ ಕೊಡಪ್ಪ, ಅದು ಎಷ್ಟಾಗ್ತೈತೆ ಅಷ್ಟು ದುಡ್ಡು ಕೊಡ್ತೀನಿ. ಹ್ಞೂ, ಕೊಡೋದಾಗುತ್ತೆ ಹೇಳೋಣ, ಕೊಡೋಣ ಬಿಡು. ಇನ್ನೇನು ನಾವು ಮಾರೋದೆ ತಾನೇ, ನಿಮಗೆ ಕೊಟ್ರೆ ಆಯ್ತು ಅದೇ ರೇಟ್ಗೆ.
ಹ್ಞೂ ಆಯ್ತು ಹೇಳು, ಹಂಗೆ ಮಾಡೋದಾಗುತ್ತೆ. ಹಂಗೆ ನೀವು ಹಾಕಲ್ವೇನು? ಅಯ್ಯೋ ಇಲ್ಲಪ್ಪ, ಇರೋದೊಂದು ಸ್ವಲ್ಪ ಜಮೀನಾಗೆ ಏನು ಮಾಡಿ ಅನ್ಕೊಂಡು ಹಂಗೆ ಮಳೆ ಬಂದಿದ್ದಕ್ಕೆ ಸರಿ ಹೋತತ್ತ. ನಮಗೆ ಇರೋರೇ ಅಡಿಕೆ ಗಿಡ ಎಲ್ಲ ಕಟ್ಟಿದ್ದೀವಿ. ಅಯ್ಯೋ ಮಳೆ ಬರಲಿಲ್ಲ, ಎಲ್ಲನ ಅಡಿಕೆ ಗಿಡಗಳೆಲ್ಲ ಒಣಕೊಂಡು ಹೋಗ್ತವೆ. ಎಷ್ಟು ಟ್ಯಾಂಕರ್ ಓಡ್ಸೋಕ್ಕಾಗತ್ತೆ? ಹೆಂಗಾತ್ ಮಳೆ ಬಂದಿದ್ದಕ್ಕೆ ಒಂದು ಸ್ವಲ್ಪ ಎಲ್ಲ ಚಿಗುರುತ್ತವೆ ಗಿಡಗಳೆಲ್ಲನ, ಕಳಿಯಾಗವಿ. ನಾವು ನೀರು ಹಾಯ್ಸಿರು ಇಷ್ಟು ಬರೋಲ್ಲ. ಮಳೆ ಬಂದಿದ್ದು, ಮಳೆ ಬಂದ್ರೇನೆ ಮರ ಗಿಡಗಳೆಲ್ಲ ತಂಪಾಗಿರೋದು. ನಾವು ಬುಡಕ್ಕೊಂದಿಷ್ಟು ಹಾಯಿಸ್ತೀವಿ, ಮ್ಯಾಲಕ್ಕೆಲ್ಲ ನಾವು ಹಾಯ್ಸೋಕ್ಕಾಗ್ತೈತೆ, ನೀರು ಬಿಡೋಕ್ಕಾಗುತ್ತೆ? ಏನೋ ಬುಡ ಒಂದು ತಂಪಾಗಿರಲಿ ಅಂತ ಮಾಡ್ತೀವಿ. ಮಳೆ ಬರಬೇಕು, ಅವಾಗವಾಗ ಮಳೆ ಬರ್ತಿದ್ರೆ ಗಿಡಗಳಿಗೂ ತಂಪು, ಎಲ್ಲರಿಗೂ ತಂಪು. ಅದಕ್ಕೆ. ಹ್ಞೂ ಹೇಳಣ್ಣಯ್ಯ, ಮಳೆ ಬಂದಿದ್ದಕ್ಕೆ ಅದಕ್ಕೆ ನಮಗೂ ಚೆನ್ನಾಗೈತಿ, ವಾತಾವರಣನೂ ಎಲ್ಲ ಚೆನ್ನಾಗಿ ಆಗ್ಬಿಟ್ಟೈತಿ. ಫಸ್ಟು ಯಪ್ಪ ಬಿಸಿಲು ಅಂದರೆ ಬಿಸಿಲು, ಎಲ್ಲೂ ಹೊರ್ಗಡೆ ಓಡಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಅವಾಗವಾಗ ಮಳೆ ಬರೋದಕ್ಕೂ ಅದಕ್ಕೂ ಚೆನ್ನಾಗಿ ಆಗ್ಬಿಟ್ಟೈತಿ. ಹೆಂಗನ ಮಳೆ ಬಂದ್ರೇನೇ ಖುಷಿ ಒಂಥರ. ಇವಾಗ ಏನಾದರೂ ಹಾಕೋಕ್ಕೂ ಬಿಡೋಕ್ಕೂ ಎಲ್ಲದಕ್ಕೂ ಚೆನ್ನಾಗೈತಿ ಇವಾಗ. ನಾವು ಅದಕ್ಕೆ ಬೆಳೆ ಇಕ್ಕನಿ ಅಂದ್ಕೊಂಡಿದ್ದೀವಿ. ನಾವು ಅಡಿಕೆ ಗಿಡ ಕಟ್ಬೋದಾಯ್ತು. ಅಯ್ಯೋ ಅಡಿಕೆ ಗಿಡ ಕಟ್ಟಿರೆ ಹೆಂಗೆ ಈಗ ಹಿಂಗಿಂತ ಮಳೆ ಕೈ ಕೊಟ್ಬಿಟ್ರೆ ಏನು ಮಾಡೋದಾಗ್ತೈತಿ? ಅದಕ್ಕೆ ನಾವು ಅಯ್ಯೋ ಇರಲಿ ಬಿಡತ್ತೆ, ಏನಾನ ಬೆಳ್ಕೊಂಡು ತಿಂಬನ್ನಿ ಅಂತ ಬಿಟ್ಟಿದ್ದೀವಿ. ಅಯ್ಯೋ ನಮ್ಮ ಮನೆಗೆ ಯಾರು ಮಾಡೋರಿಲ್ಲ. ನನ್ನ ಮಕ್ಕಳು ಕೆಲ್ಸಕ್ಕೆ ಹೋಗ್ತಾವ, ಅವ್ನು ಬೇರೆ ಒಂದು ಟಿಫನ್ ಅಂಗಡಿ ಇಟ್ಬಿಟ್ಟವನೆ, ಅವನು ಮಾಡಲ್ಲ, ಇವನು ದೊಡ್ಡವನು ಮಾಡಲ್ಲ. ಅದಕ್ಕೆ ಇನ್ನು ಯಾಕೆ ಅಂತ ನಾನು ಅಡಿಕೆ ತೋಟ ಕಟ್ಬಿಟ್ಟಿದ್ದೀನಿ. ಇನ್ನೇನು ಮಾಡೋದು ಅಂತ. ಅಡಿಕೆ ಗಿಡಗಳು ದೊಡ್ಡವಾದರೆ ಮತ್ತು ಅದೇ ಫಸಲು ಬಂದರೆ ಅದು ಆರಾಮಾಗಿ ಕುಕ್ಕೋಬೋದು. ನನ್ನ ಕೈಲೂ ಮಾಡೋಕ್ಕಾಗಲ್ಲ, ಹೋಗೋವಷ್ಟು ದಿನನೂ ಮಾಡೋದೇ ಆದರೆ ನಮ್ಮನ್ನು ನೋಡ್ಕೊಂಬಾರ ಯಾರು? ನಮ್ಮ ಕೈಲೂ ಆಗಲ್ಲ. ಅವು ತೋಟ ಎಲ್ಲ ಆದರೆ ಏನೋ ನೀರಾಯಿಸಿ ಬಂದು ಏನೋ ಅವಾಗವಾಗ ಹುಲ್ಲು ಉಚ್ಚೋದು ಅದು ಇದು ಹೆಂಗೆ ಕೂಲಿಯರ್ನ ಕರ್ಕೊಂಡು ಹೋಗಿ ಮಾಡೋದಾಗ್ತೈತಿ ಸುಮ್ಮನೆ. ಅದಕ್ಕೆ ಇವು ವ್ಯವಸಾಯ ಅಂದರೆ ತುಂಬ ಪಾಟು, ಎಲ್ಲ ನೋಡ್ಕೊಂತಿರ್ಬೇಕು. ಅದಕ್ಕೆ ಅಡಿಕೆ ಗಿಡ ಆದರೆ ಹೆಂಗತ್ತ ಯಾರಿಗಾನ ಕೊಟ್ಟರು ನಡೀತೈತಿ, ಮಾಡೋಕ್ಕಾಗಲಿಲ್ಲ ಅಂದರೆ ಏನೋ ಒಂದು ಮಾಡ್ಬೋದು ಅಂತ ನಾನು ಅಡಿಕೆ ಗಿಡ ಕಟ್ಸಿದ್ದೀನಿ. ಹ್ಞೂ ಹೇಳಣ್ಣಯ್ಯ ಚಂದ್ರಣ್ಣಯ್ಯ, ಆರಾಮಾಗಿ ಇವಾಗ ನೋಡು ಓಡಾಡ್ಕೊಂಡು ಇದೀಯ ಅಂತ ಕಟ್ಟಿ ಹೆಂಗಾತು ನಿಂದೆ ವಾಸಿ ನೋಡು. ನಾವು ಕಟ್ತಂಗೆ ಮಳೆ ಮಳೆ ಬರೋಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ನಾವು ಹಿಂಗೆ ಮಾಡ್ಕೊಂಡು ನೋಡಿ ಇವಾಗ ವ್ಯವಸಾಯ ಮಾಡ್ಕೋಬೇಕು ನಾವು. ನಾನು ಒಂದು 20 ಸೇರು ಹಾಕನಿ ಅನ್ಕೊಂಡಿದ್ದೀನಿ ಕಡಲೆ ಬೀಜನ. ಕಡಲೆ ಗಿಡ ಹಾಕಿರತ್ತ ಇನ್ನೇನು ಮಾಡೋದು? ಅಡಿಕೆ ತೋಟ ಮಾಡಿದರೆ ನಮಗೂ ಆಗಲ್ಲ. ಸುಮ್ಮನೆ ನಾವೆಲ್ಲಿಂದ ತರನಿ ಟ್ಯಾಂಕರಾಗೆಲ್ಲ ಒಡ್ಸೋಕ್ಕೆ? ಅದಕ್ಕೆ ಏನೋ ಸವಾಸ ಬೇಡ, ನಮ್ದು ಬೇರೆ ಬೋರ್ ಇಲ್ಲ ಏನಿಲ್ಲ, ನಿಮ್ದನ ಬೋರ್ ಐತೆ, ಅದಕ್ಕೆ ಅಂತ ಕೊಟ್ಟಿದ್ದೀರ. ನಾವು ಮಳೆ ನಂಬ್ಕೊಂಡೇ ಜೀವನ ಮಾಡಬೇಕು, ನಿಮ್ದಂಗೆ ಆಗಲ್ಲ ಬಿಡೋಣ. ಇವಾಗ ಬೇರೆಯವರು ನೀರು ನಂಬ್ಕೊಂಡು ಎಷ್ಟು ದಿನ ಅಂತ ನಾವು ಅಡಿಕೆ ಗಿಡ ಕಟ್ಟಿಬಿಟ್ಟು ಮತ್ತು ಅವ್ರಿಗೆ ಇಲ್ದಂಗಾದರೆ ನಮಗೆ ಇನ್ನೆಲ್ಲಿ ಬಿಡ್ತಾರೆ? ಅದಕ್ಕೆ ಆ ಪದ್ಧತಿನೇ ಬೇಡ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾಗಿದ್ದೀವಿ. ಹ್ಞೂ ಹೇಳು, ನೀನು ಹೇಳೋದು ಕರೆಕ್ಟೇ. ನೀನು ಇವಾಗ ಅವ್ರವ್ರ ತೋಟಕ್ಕೆ ಅವ್ರವ್ರು ಇದು ಮಾಡ್ಕೊಂಡ್ರೆ ಸಾಕಾಗ್ತೈತಿ, ಇನ್ನು ಬೇರೆಯವ್ರಿಗೆ ಇನ್ನೆಲ್ಲಪ್ಪ ಬಿಡ್ತಾರೆ. ನೋಡಿರಿ ಫ್ರೆಂಡ್ಸ್, ನಿಮ್ಮೂರಾಗೂ ಎಲ್ಲ ಮಳೆ ಬೆಳೆ ಚೆನ್ನಾಗಿ ಆಗಿದೆಯಾ? ಮಳೆ ಬಂದೈತಾ? ನೀವು ಏನೇನು ಹಾಕಬೇಕು ಅಂದ್ಕೊಂಡಿದ್ದೀರಾ ಹೊಲಕ್ಕೆ? ಕಮೆಂಟ್ಸ್ ಮಾಡಿರಿ ಫ್ರೆಂಡ್ಸ್, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ ಫ್ರೆಂಡ್ಸ್, ಇನ್ನೂ ಹೊಸ ವೀಡಿಯೋಗಳಿಗಾಗಿ.